ದಾಂಡೇಲಿಯಲ್ಲಿ ನೂತನವಾಗಿ ಪ್ರಾರಂಭವಾದ ಜಿ ಸೇವಾ ಕೇಂದ್ರಕ್ಕೆ computeroperator ಬೇಕಾಗಿದ್ದಾರೆ. computeroperator ಆಗಿ ಕೆಲಸ ಮಾಡಿ ಅನುಭವ ಹೊಂದಿರುವವರು dandeli ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ಜಿ ಸೇವಾ ಕೇಂದ್ರದಲ್ಲಿ ಇ ಸ್ಟ್ಯಾಂಪಿಂಗ್ ಕೆಲಸ ನಿರ್ವಹಿಸಲು ಬೇಕಾಗಿದ್ದಾರೆ. ಆಕರ್ಷಕ ವೇತನವನ್ನು ನೀಡಲಾಗುವುದು. ಅನುಭವ ಹೊಂದಿದವರಿಗೆ ಮೊದಲ ಆದ್ಯತೆ. ಆಸಕ್ತರು ಕೂಡಲೇ ಸ್ಕ್ರೀನ್ನಲ್ಲಿರುವ ಮೊಬೈಲ್ ಸಂಖ್ಯೆ nine four four eight one three double zero double one ಅಥವಾ eight one zero five two four four zero five nine ಸಂಖ್ಯೆಗೆ ಸಂಪರ್ಕಿಸಿ. ಕಚೇರಿ ವಿಳಾಸ: ಜಿ ಸೇವಾ ಕೇಂದ್ರ, ಸೌದಾಗರ್ ಕಾಂಪ್ಲೆಕ್ಸ್, ಸಿವಿಲ್ ನ್ಯಾಯಾಲಯದ ಎದುರುಗಡೆ, dandeli.